ತಮ್ಮೆಲ್ಲರಿಗೂ ವಚನವಾಹಿನಿ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಶರಣರೇ, ಕಳೆದ ತರಂಗಿಣಿಯ ಅಧ್ಯಾಯದಲ್ಲಿ ಮಹಾದೇವಿಯ ವ್ರತ ಮುಗಿಯುತ್ತಾ ಬರ್ತಾ ಇರುತ್ತೆ. ಅದರ ಕೊನೆಯ ಹಂತದಲ್ಲಿ ಆಕೆ ಜಂಗಮರ ಸೇವೆಯನ್ನ ಮಾಡಲು ಇಚ್ಛೆ ಪಡ್ತಾಳೆ. ಅದಕ್ಕೆ ಕೌಶಿಕ ಮಹಾರಾಜನು ಒಪ್ಪಿಗೆ ಕೊಟ್ಟಿದ್ದರಿಂದ ಜಂಗಮರು ಆಕೆ ಇದ್ದ ಅರಮನೆಗೆ ಬಂದು ತತ್ವ ಬೋಧನೆಗಳನ್ನ ಮಾಡ್ತಾ ಇರ್ತಾರೆ. ಸೊ ಅಂತಹ ಒಂದು ತತ್ವ ಬೋಧೆಯ ಒಂದು ಕಾರ್ಯವನ್ನ, ಅನುಭವ ಗೋಷ್ಠಿಯನ್ನ ನಾವು ಕಳೆದ ಪಾಡ್ಕಾಸ್ಟ್ನಲ್ಲಿ ತಿಳಿದುಕೊಂಡಿದ್ದೇವೆ. ಆ ಪಾಡ್ಕಾಸ್ಟ್ನಲ್ಲಿ ಜಂಗಮರು ಅಂದರೆ ಯಾರು, ಅದರ ಹಿಂದಿನ ಅರ್ಥವೇನು ಎಂದು ಸವಿಸ್ತಾರವಾಗಿ ಎಕ್ಸ್ಪ್ಲೇನ್ ಕೂಡ ಮಾಡಿದೆ. ತಾವು ಅದನ್ನು ಮಿಸ್ ಮಾಡಿಕೊಂಡಿದ್ದಲ್ಲಿ ಹೋಗಿ ಕೇಳಬೇಕು ಅಂತ ನಿಮ್ಮಲ್ಲಿ ವಿನಂತಿಸಿಕೊಳ್ತಾ ಅದರಿಂದ ಮುಂದುವರೆದ ಭಾಗವನ್ನ ಇಂದಿನ ಪಾಡ್ಕಾಸ್ಟ್ನಲ್ಲಿ ತಿಳಿಯೋಣ. ಇದೀಗ ಮಹಾದೇವಿಯು ಪ್ರಶಾಂತ ಭವನಕ್ಕೆ ಸಾಗಿ ಜಂಗಮರು ಕೊಟ್ಟಂತ ಹೊಸ ವಚನಗಳ ಕಟ್ಟನ್ನ ಪರಿಶೀಲಿಸ್ತಾ ಕೂತಿರ್ತಾಳೆ. ಇದರ ಮುಂದುವರೆದ ಭಾಗ ಇಂತಿದೆ. ವಚನಗಳನ್ನ ಓದುತ್ತಾ ಕುಳಿತಿದ್ದ ಮಹಾದೇವಿಗೆ ಅನುಭವ ಮಂಟಪದ ಚಿತ್ರ ಎಲ್ಲೆಲ್ಲೂ ಕಾಣುತ್ತಿತ್ತು. ಕಲ್ಯಾಣ, ಬಸವಣ್ಣ ಎಂಬ ಎರಡು ಶಬ್ದಗಳು ಹೃದಯ ಗವ್ಯದಲ್ಲಿ ಮಾರ್ತನಿಸುತ್ತಿದ್ದವು. ಕಲ್ಯಾಣವೆಂಬ ಪ್ರಣತಿಯಲ್ಲಿ ಭಕ್ತಿ ರಸವೆಂಬ ತೈಲವನೆರೆದು, ಕಲ್ಯಾಣವೆಂಬ ಪ್ರಣತಿಯಲ್ಲಿ ಭಕ್ತಿ ರಸವೆಂಬ ತೈಲವನೆರೆದು, ಆಚಾರವೆಂಬ ಬತ್ತಿಗುಂಟ ಬಸವಣ್ಣನೆಂಬ ಜ್ಯೋತಿಯ ಮುಟ್ಟಿಸಲು ತೊಳಗಿ ಬೆಳಗುತ್ತಿರ್ತಿತಯ್ಯ ಶಿವನ ಪ್ರಕಾಶ. ಆ ಬೆಳಗಿನೊಳಗೆ ಒಪ್ಪುತ್ತಿತ್ತರಯ್ಯ ಅಸಂಖ್ಯಾತ ಪ್ರಮತ ಗಣಗಳು, ಅಸಂಖ್ಯಾತ ಪ್ರಮತ ಗಣಗಳು. ಪ್ರಭುದೇವರು ಎಷ್ಟು ಪರಿಣಾಮಕಾರಿಯಾಗಿ ಅಪ್ಪನವರ ನಿಲುವನ್ನ ಬಣ್ಣಿಸುವರು. ಅಂತಹ ಅವಿಮುಕ್ತ ಕ್ಷೇತ್ರವನ್ನ ಪ್ರವೇಶಿಸಿ ಬಸವಣ್ಣನವರ ಪಾದ ಸ್ಪರ್ಶವನ್ನ ಪಡೆದು ಮಹಾನುಭಾವಿಗಳ ಸಂಘದಲ್ಲಿರುವ ಕ್ಷಣವು ಯಾವಾಗ ಬಂದಿತು? ಚಂದ್ರನ ದರ್ಶನವಾದ ತಕ್ಷಣ ಸಮುದ್ರವು ಉಕ್ಕೇರುವಂತೆ ಅಣ್ಣನವರ ನೆನಪು ಮಹಾದೇವಿಯ ಚಿತ್ತ ಶರದಿಯಲ್ಲಿ ಆನಂದದ ತೆರೆಗಳನ್ನ ಉಕ್ಕಿಸುತ್ತಿತ್ತು. ಒಮ್ಮೊಮ್ಮೆ ಅಂದುಕೊಳ್ಳುತ್ತಿದ್ದಳು, ಶರಣರ ದಿವ್ಯ ಸಂಘವು ದೊರೆತರೆ ನನ್ನ ಬಾಳ ಗುರಿಯನ್ನ ಮುಟ್ಟಲು ಸಾಧ್ಯ ಎಂಬ ಆಶ್ವಾಸನೆ, ಆ ದೈವಿ ಕೂಟದಿಂದ ಶ್ರೀರಕ್ಷೆ ದೊರೆಯುವುದೆಂಬ ಉತ್ಕಟ ಭರವಸೆ ಇಲ್ಲದಿದ್ದರೆ ಬದುಕಿನ ಈ ಆಘಾತಗಳನ್ನ ಸಹಿಸಲು ನನಗಾಗುತ್ತಿತ್ತೋ ಇಲ್ಲವೋ?
ಮಾತೃಹೃದಯಿಯಾದ ಬಸವಣ್ಣನವರ ಕಾರುಣ್ಯ ಕವಚವು ನನಗೆ ದೊರೆತೇ ತೀರುವುದು. ಅವರನ್ನ ಕಂಡಲ್ಲದೆ ಬಾಳಿಗರ್ಥವಿಲ್ಲ. ಈ ಅದಮ್ಯ ಆಕಾಂಕ್ಷೆ ಕುಸಿಯುವ ಸ್ಥೈರ್ಯವನ್ನ ಮೇಲಕ್ಕೆತ್ತಿ ನಿಲ್ಲಿಸುತ್ತಿತ್ತು. ಸೋತು ಆತ್ಮಾಹುತಿಯ ಆಲೋಚನೆ ಮಾಡುವ ಮನವನ್ನ ಹಿಂದಕ್ಕೆ ಎಳೆದು ಬದುಕಿದ್ದು ಮುಂದೆ ನುಗ್ಗುವ ಅಪೇಕ್ಷೆಯನ್ನ ಜೀವಂತವಿಡುತ್ತಿತ್ತು. ಆಲೋಚನೆಯಲ್ಲಿ ಕುಳಿತಿರುವಾಗಲೇ ಕೌಶಿಕನು ಆಗಮಿಸಿದ. ಯಾಂತ್ರಿಕವಾಗಿ ಎದ್ದು ನಿಂತು ಕೈ ಮುಗಿದು ಆಸನವನ್ನ ತೋರಿಸಿ ಮುಂದಲಿಗೆಯ ಮೇಲೆ ಕುಳಿತು ತಾಡೋಲಿಯ ಮೇಲೆ ದೃಷ್ಟಿ ಹರಿಸಿದಳು. ದೇವಿ, ಜಂಗಮರ ಉಪಚಾರವು ನಿರ್ವಿಘ್ನವಾಗಿ ನೆರವೇರಿತಷ್ಟೇ? ಕೌಶಿಕ ಕೇಳಿದ. ತಮ್ಮ ಔದಾರ್ಯದಿಂದ ಸಾಂಗವಾಗಿ ನೆರವೇರಿತು. ಮಹಾಪ್ರಭು, ಅವರಾದರೂ ಉಪಚಾರ ಆತಿಥ್ಯಗಳಿಗಾಗಿಯೇ ಬರುವವರಲ್ಲ, ತತ್ವ ಪ್ರಸಾರಕ್ಕಾಗಿ ಬರುವವರು. ಅಲ್ಪ ಉಪಚಾರವನ್ನ ಆನಂದದಿಂದ ಸ್ವೀಕರಿಸುವವರು. ಆದರೊಂದು ಮಾತು ದೇವಿ, ಅರಸಿಯಾದ ತಾವು ಪಟ್ಟದರಸಿಯರು ಆಗಲಿರುವವರು ಸ್ಥಾನಮಾನ ಬಿಟ್ಟು ಅವರನ್ನ ಎದಿರ್ಕೊಳ್ಳುವುದಾಗಲಿ, ಸ್ವತಃ ನಿಂತು ಉಪಚರಿಸುವುದಾಗಲಿ, ದ್ವಾರವಟ್ಟದವರೆಗೆ ಹೋಗಿ ಬೀಳ್ಕೊಡುವುದಾಗಲಿ, ಇವು ಗೌರವಕ್ಕೆ ಕುಂದು ತರುವುದು ಅಲ್ಲವೇ? ಕೌಶಿಕ ಕೇಳಿದ. ಎಂದೆಂದೂ ತನಗೆ ಉಪಚಾರವನ್ನಾಗಲಿ ನಮಸ್ಕಾರವನ್ನಾಗಲಿ ಮಾಡದ ಈಕೆ ಆ ಬಡ ಜೋಗಿಗಳಿಗೆ ಅಷ್ಟೊಂದು ಉಪಚಾರವನ್ನೇಕೆ ಮಾಡುವಳು ಎಂಬುದೊಂದು ರಹಸ್ಯ ಆಗಿತ್ತು ಅವನಿಗೆ. ಚಾತುರ್ಯದಿಂದ ಇದನ್ನ ತಿಳಿಯಬೇಕೆಂದು ಮೃಣಾಲಿನಿ ಎಂಬ ವಿಚಕ್ಷಣಮತಿಯ ವಿಲಾಸಿನಿಯನ್ನ ಪ್ರಶಾಂತ ಭವನದಲ್ಲಿ ಇರಿಸಿದ್ದ. ಮಹಾದೇವಿಯ ಪೂರ್ವಭಾವಿ ಒಡನಾಟವಾಗಲಿ, ಅವಳ ಆಧ್ಯಾತ್ಮಿಕ ನಿಲುವಿನ ಅರಿವಾಗಲಿ ಏನೊಂದೂ ಇಲ್ಲದ ಮೃಣಾಲಿನಿ ಗುಪ್ತಚಾರಿಣಿಯಾಗಿ ನಿಂತಳು. ಆಕೆ ಸ್ವಭಾವತಃ ತೀಕ್ಷ್ಣಮತಿಯಾದರೂ ಸ್ವಲ್ಪ ಕುಹಕ ಬುದ್ಧಿಯವಳು. ಏನಾದರೊಂದು ಸುದ್ದಿಯನ್ನ ಸೂರುತ್ತಾ ಅರಮನೆಯ ತುಂಬ ಸಂಚರಿಸುವ ಒಡಕು ಬಾಯಿಯವಳು. ಬಹು ದಿವಸಗಳಿಂದ ಯಶೋಮತಿಯ ಆಪ್ತ ಪರಿಚಾರಿಕೆಯಾಗಿದ್ದು ಅನೇಕ ಸುದ್ದಿಗಳನ್ನ ಆಕೆಗೆ ತಂದು ಮುಟ್ಟಿಸುವವಳು ಕೂಡ ಆಗಿದ್ದಳು. ಕೌಶಿಕನು ಮಹಾದೇವಿಯ ಆಗಮನದ ನಂತರ ತನ್ನ ಅರಮನೆಗೆ ಬರದಿರಲು ಯಶೋಮತಿಯ ಹೃದಯ ಮತ್ಸರದಿಂದ ಕುದಿಯುತ್ತಿತ್ತು. ಶಾಶ್ವತವಾಗಿ ತನ್ನಿಂದ ರಾಜನು ದೂರಾದ ನೀನು ಎಂಬ ಭಯವೂ ಕಾಡದಿರಲಿಲ್ಲ. ಬನವಾಸಿಯ ಪ್ರವಾಸಕ್ಕೆ ತನ್ನನ್ನ ಬಿಟ್ಟು ಹೋದಾಗಿನಿಂದ ಆ ಭಯವು ಇನ್ನೂ ತೀವ್ರವಾಗಿ ದಿಕ್ಕುಗಾಣದಷ್ಟು ವಿಹಲ್ವಳಾಗಿದ್ದಳು. ಏನಾದರೂ ಮಾಡಿ ಕೌಶಿಕನ ಮನಸ್ಸನ್ನ ಒಡೆಯಬೇಕೆಂದು ಎಷ್ಟೋ ಬಾರಿ ಯೋಜನೆಯನ್ನ ರೂಪಿಸಿದ್ದರೂ ಕೌಶಿಕ ಅತ್ತ ಕಡೆಗೆ ಹಾಯದಿರಲು ಯಶೋಮತಿ ಹತಾಶಳಾದಳು.
ಅದೊಂದು ದಿನ ಬಂದವನು ತಾನು ಹಾಲನ್ನ ತರುವಷ್ಟರಲ್ಲಿ ಹೊರಟು ಹೋಗಿದ್ದರಿಂದ ತನ್ನ ಯೋಜನೆಯು ಫಲಿಸಿರಲಿಲ್ಲ. ಗುರುಲಿಂಗದೇವರ ನಿರ್ಗಮನವಾದ ಬಳಿಕ ಅಪಾರ ವಿರಹ ವೇದನೆಯಲ್ಲಿ ನುಜ್ಜುಗೊಜ್ಜಾದ ಕೌಶಿಕನು ಮನದ ಉದ್ವಿಗ್ನತೆಯನ್ನ ತಾಳಲಾರದೆ ಯಶೋಮತಿಯ ಬಳಿಗೆ ಬಂದಾಗ ಅದೇ ಸೂಕ್ತ ವೇಳೆಯೆಂದು ಅವಳು ಮೆಲ್ಲಗೆ ಮಾತಿಗೆ ತೊಡಗಿದಳು. ಪ್ರಭು, ತಾವು ಬೆಳ್ಳಗಿರುವುದೆಲ್ಲ ಹಾಲು ಎಂದು ನಂಬುವವರು. ನಿಮ್ಮ ಈ ಮುಗ್ಧತೆಯ ದುರುಪಯೋಗ ಬಹಳಷ್ಟು ಆಗುತ್ತಿದೆ. ಅದು ಹೇಗೆ ಯಶೋಮತಿ? ಪ್ರಶಾಂತ ಭವನದಲ್ಲಿ ಮಿತಿಮೀರಿದ ಅನಾಚಾರಗಳು, ದುರ್ವ್ಯವಹಾರಗಳು ನಡೆಯತೊಡಗಿವೆ. ಮೆಚ್ಚಿತಂದ ಮನದನ್ನೆಯ ಬಗೆಗೆ ಹೇಳುವುದು ಏಕೆಂದು ಇಷ್ಟು ದಿನ ಸಹಿಸಿಕೊಂಡಿರುವೆ. ತಮಗೆ ನಮಗಿಂತ ಹೆಚ್ಚಾಗಿ ಆ ಧೂರ್ತ ಸವಣಿಯೇ ಬೇಕಲ್ಲವೇ? ಹುಸಿಮುನಿಸು ತೋರಿದಳು. ಹಾಗೇನಿಲ್ಲ ಯಶೋಮತಿ, ರಾಜ್ಯದ ಕಾರ್ಯಭಾರದ ನಡುವೆ ಬರಲಾಗಲಿಲ್ಲ ಎಂದು ಕೌಶಿಕ ನುಡಿದ. ಆದರೆ ಅದು ಸುಳ್ಳೆಂದು ಇಬ್ಬರಿಗೂ ಗೊತ್ತು. ನನ್ನ ಮಾತಿನಲ್ಲಿ ತಮಗೆ ವಿಶ್ವಾಸವಿಲ್ಲದಿದ್ದಲ್ಲಿ ಮೃಣಾಲಿನಿಯನ್ನ ಗುಪ್ತಚಾರಣಿಯನ್ನಾಗಿ ಕಳಿಸಿರಿ, ಎಲ್ಲವೂ ತಿಳಿಯುವುದು. ಜಂಗಮರು ಬಂದ ದಿನ ಅಲ್ಲಿಯ ಕಾರ್ಯಗಳನ್ನ ಮೌನವಾಗಿ ಗಮನಿಸಿದ ಮೃಣಾಲಿನಿ ಉಪ್ಪು ಖಾರ ಹಚ್ಚಿ ಕೌಶಿಕನಿಗೆ ವರದಿ ಮಾಡಿದ್ದಳು. ಅದಕ್ಕಾಗಿ ಅವನು ತ್ವರೆಯಿಂದ ಜಂಗಮರ ನಿರ್ಗಮನದ ನಂತರ ಪ್ರಶಾಂತ ಭವನಕ್ಕೆ ಬಂದುದು. ಪ್ರಭು, ಮದಗಳ ತವರ್ಭೂಮಿ ಮಾನವನ ಮನಸ್ಸು. ಕುಲ, ಛಲ, ಧನ, ರೂಪ, ಯೌವನ, ವಿದ್ಯೆ, ರಾಜ್ಯ, ತಪ ಈ ಎಲ್ಲ ಮದಗಳಲ್ಲಿ ಸೆರೆ ಸಿಕ್ಕ ನರನಿಗೆ ಗುರು ಹಿರಿಯರ ಸೇವೆ ಅಪಮಾನಕಾರಕವಾಗಿ ಕಾಣುವುದು ಸಹಜ. ಆದರೆ ಮನುಷ್ಯನಿಗೆ ಇರುವ ಬೆಲೆ ಎಷ್ಟು? ಬೇಟೆಗಾರ ಮೊಲವನ್ನ ಹೊಡೆದು ತಂದರೆ ಎರಡು ದುಡ್ಡು ಕೊಟ್ಟಾದರೂ ಅದನ್ನ ಕೊಳ್ಳುವುದು. ನೆಲವನ್ನಾಳುವ ಚಕ್ರವರ್ತಿಯ ಹೆಣವನ್ನ ಒಂದಡಕೆಗೆ ಕೊಟ್ಟು ಸಹ ಕೊಳ್ಳರು. ಮೊಲನಿಗಿಂತ ಕ್ಷುಲ್ಲಕವಾದ ಈ ಬದುಕಿಗೆ ನೀವು ಕೊಡುವ ಮೌಲ್ಯವೆಷ್ಟು? ಮಹಾತ್ಮರ ಸೇವೆಯಿಂದ ನಮ್ಮ ಹಣೆಯ ದುರ್ಲಿಖಿತ ತೊಡೆದು ಕರ್ಮವು ನಿರ್ಮಲವಾಗುವುದು. ಇಂತಹ ಭಿಕ್ಷುಕರ ಬೈರಾಗಿಗಳ ಉಪಚಾರವನ್ನ ಮಹಾರಾಣಿಯಾದ ನೀನೇಕೆ ಮಾಡಬೇಕು? ಮದನರತಿ ಶಿವಕಾಮಿನಿ ಅಂತವರು ಇಲ್ಲವೇ? ಅಸಹನೆಯಿಂದ ಕೌಶಿಕ ಕೇಳಿದ. ನಮ್ಮಾನಂದಕ್ಕೆ ತಾನೇ ಕೈಯಾರೆ ಸೇವೆ ಮಾಡಬೇಕೆನ್ನುವುದು. ಅವರು ಏನನ್ನೂ ಬಯಸದ ನಿರ್ಲಿಪ್ತರು. ಭಿಕ್ಷುಕರು ಎಂಬ ಮಾತನ್ನ ಆಡದಿರಿ ಪ್ರಭು. ಅವರು ಪಾರಮಾರ್ಥ ಬದುಕಿನ ಶಿಕ್ಷಕರು, ಭವದ ದಾಳಿಯಿಂದ ಕಾಪಾಡುವ ರಕ್ಷಕರು. ರಾಜ ಮಹಾರಾಜರುಗಳಿಗೆ ಹೆಣ್ಣು ಹೊನ್ನು ಮಣ್ಣಿನ ದಾಹ, ಸಿಕ್ಕಷ್ಟು ಇನ್ನೂ ಬೇಕೆಂಬ ಅತೃಪ್ತಿ.
ಆದರೆ ಶರಣರಂತಹ ನಿಷ್ಕಾಮ ನಿಸ್ವಾರ್ಥ ಜೀವನ ಅನುಪಮ. ಅವರು ಎಲ್ಲರಿಗಿಂತಲೂ ಸಿರಿವಂತರು ಆತ್ಮ ಸಂಪತ್ತಿನಲ್ಲಿ. ಅಂಥವರು ಬೇಡಲಿಕ್ಕೆ ಏಕೆ ಬಂದರೋ? ವ್ಯಂಗ್ಯವಾಗಿ ಕೌಶಿಕ ಕೇಳಿದ. ಅವರು ಬೇಡಲಿಕ್ಕೆ ಬಂದಿಲ್ಲ, ಜ್ಞಾನವನ್ನ ನೀಡಲಿಕ್ಕೆ ಬಂದಿದ್ದಾರೆ. ನಾವು ಅವರಿಗೆ ಕೊಟ್ಟದ್ದು ಹೊಟ್ಟೆಯ ದಾಹವನ್ನ ಹಿಂಗಿಸುವ ತುತ್ತನ್ನ, ಅವರು ನೀಡಿದುದು ಆತ್ಮನ ಹಸಿವೆಯನ್ನ ತಣಿಸುವ ನೆತ್ತಿಯ ಅನ್ನ ಜ್ಞಾನ ತತ್ವ. ನಮ್ಮ ದುಡ್ಡನ್ನ, ನಾವು ಕೊಡುವ ಧನವನ್ನ ದೃಷ್ಟಿಯಲ್ಲಿರಿಸಿಕೊಂಡು ಬರುವ ಪೂಜಾರಿಗಳು ಅವರಲ್ಲ, ಭಕ್ತಿಯ ಸಂಪತ್ತನ್ನ ದರ್ಶಿಸಿ ಬರುವ ಮಹಾಮಹಿಮರು. ಧನದ ಮೇಲೆ ಬಂದವರೆಲ್ಲ ಅನುಸರಿಗಳಲ್ಲದೆ ಆಗು ಮಾಡ ಬಂದವರಲ್ಲ. ಧನದ ಮೇಲೆ ಬಂದವರೆಲ್ಲ ಅನುಸರಿಗಳಲ್ಲದೆ ಆಗು ಮಾಡ ಬಂದವರಲ್ಲ. ಮನದ ಮೇಲೆ ಬಂದು ನಿಂದು ಜರಿದು ನುಡಿದು ಪಥವ ತೋರ ಬಲ್ಲಾಡಾತನೇ ಸಂಬಂಧಿ, ಪಥವ ತೋರ ಬಲ್ಲಡಾತನೇ ಸಂಬಂಧಿ. ಇಂತಹ ಆಧ್ಯಾತ್ಮ ಸಂಬಂಧಿಗಳನ್ನ ಅರಿಯಲು ವಿಶೇಷವಾದ ಕಣ್ಣುಗಳು ಬೇಕು ಪ್ರಭು. ಸಂವಾದವು ವಿವಾದವಾಗಿ ಇನ್ನೂ ವಿರಸದ ಜಾಡನ್ನ ಹಿಡಿದೀತು, ತನ್ನ ಮುಖಭಂಗವಾದೀತು ಎಂದು ಸಂತೈಸಿಕೊಂಡ ಕೌಶಿಕ. ಕೆಲವೇ ದಿನಗಳಷ್ಟೇ ಹಿಡಿದ ವ್ರತವೂ ಮುಗಿಯಲಿ, ಆಮೇಲೆ ಈ ಚಲ್ವಿನ ಮುದ್ದೆಯು ನನ್ನ ಪ್ರೇಮದ ರಾಣಿಯಾಗಿ ಮೆರೆಯುವವಳಲ್ಲ ಎಂದು ಆಲೋಚಿಸಿ ನಗು ನಗುತ್ತಾ, ದೇವಿ, ನಿನ್ನ ಸುಖ ಸಮಾಧಾನಗಳೇ ನನ್ನ ಶಾಂತಿಯ ಸಾಧನಗಳು. ನೀನು ನೆಮ್ಮದಿಯಾಗಿದ್ದರೆ ನನಗದೇ ಸಾಕು ಎಂದು ನುಡಿದು ನಿರ್ಗಮಿಸಿದ. ಶರಣರೇ, ತಾವೆಲ್ಲರೂ ತರಂಗಿಣಿಯ ಪಾಡ್ಕಾಸ್ಟಿನ ಅಧ್ಯಾಯಗಳನ್ನು ತಪ್ಪದೆ ಕೇಳ್ತಾ ಇದ್ದೀರಾ ಅಂತ ನಾನು ಭಾವಿಸ್ತೇನೆ. ಮೊದಲು ನಾನು ಪೋಸ್ಟ್ ಮಾಡ್ತಿದ್ದಂತಹ ಪಾಡ್ಕಾಸ್ಟಲ್ಲೂ ಸ್ವಲ್ಪ ಲಾಂಗ್ ಆಗಿತ್ತು, ಹಾಗಾಗಿ ಇತ್ತೀಚಿನ ದಿನಗಳಲ್ಲಿ ನಾನು ಚಿಕ್ಕ ಪಾಡ್ಕಾಸ್ಟ್ಗಳನ್ನು ಪೋಸ್ಟ್ ಮಾಡ್ತಾ ಇದ್ದೀನಿ. ತಮಗೆ ಯಾವುದಾದರೂ ಅಧ್ಯಾಯದಲ್ಲಿ ಏನಾದರೂ ಸಂಶಯ ಬಂದರೆ ಅದನ್ನು ನೀವು ಕಮೆಂಟ್ ಮುಖಾಂತರವಾಗಿ ನನಗೆ ತಿಳಿಸ್ಬೋದು. ಯಾವುದಾದರೂ ಸಂಚಿಕೆಯನ್ನು ನೀವು ಮಿಸ್ ಮಾಡಿಕೊಂಡಿದ್ದಲ್ಲಿ ತರಂಗಿಣಿ ಅನ್ನುವಂತಹ ಪ್ಲೇಲಿಸ್ಟ್ ಅಥವಾ ಪಾಡ್ಕಾಸ್ಟ್ ಯಾವುದಾದನ್ನ ಆದರೂ ಹೋಗಿ ಕ್ಲಿಕ್ ಮಾಡಿದರೆ ನಿಮಗೆ ಎಲ್ಲ ಅಧ್ಯಾಯಗಳು ಕೂಡ ಸಿಗುತ್ತೆ. ತಾವೆಲ್ಲರೂ ತಪ್ಪದೇ ಇದನ್ನು ಕೇಳಬೇಕು, ಆಗ ಮಾತ್ರ ಕತೆಗಳು ಹಾಗೂ ವ್ಯಕ್ತಿಗಳ ಹೆಸರು ನಿಮ್ಮ ಮನದಲ್ಲಿ ಉಳಿಯುತ್ತೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಇದರ ಮುಂದುವರೆದ ಭಾಗವನ್ನು ಮುಂದಿನ ಪಾಡ್ಕಾಸ್ಟ್ನಲ್ಲಿ ತಿಳಿಯೋಣ. ಶರಣು.